ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಜೀವನ ದರ್ಶನ ಅನ್ನುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಸಾಕಷ್ಟು ಜನ ನನ್ನ ವಾಟ್ಸಪ್ ನಂಬರ್ಗೆ ಪ್ರಶ್ನೆ ಕೇಳಿದ್ದೀರಾ, ದಯಮಾಡಿ ಪೂರ್ವಜನ್ಮದ ಬಗ್ಗೆ ಒಂದಷ್ಟು ವಿಡಿಯೋಗಳನ್ನು ಮಾಡಿ ಸ್ಪಷ್ಟತೆಯನ್ನು ನೀಡಿ ಅಂತ ಸುಮಾರು ಜನ ಕೇಳಿದ್ದೀರಾ. ಇಂದಿನ ವಿಷಯ ಗತಜನ್ಮ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಮೊದಲು ಈ ವಿಷಯವನ್ನು ಮಾತಾಡೋದಕ್ಕಿಂತ ಮುಂಚೆ ಕೆಲವೊಂದು ಸ್ಪಷ್ಟವಾದ ವಿಚಾರಗಳನ್ನು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನದು ಅಂದರೆ, ಪ್ರಶ್ನೆಗಳಲ್ಲಿ 4 ವಿಧವಾದ ಪ್ರಶ್ನೆಗಳು ಪ್ರತಿಯೊಬ್ಬರಿಗೂ ಮೂಡೇ ಮೂಡುತ್ತೆ. ಒಂದು ಸಣ್ಣ ಪ್ರಶ್ನೆ, ಮಧ್ಯಮ ಗಾತ್ರದ ಪ್ರಶ್ನೆ, ದೊಡ್ಡ ಪ್ರಶ್ನೆ, ಬೃಹದಾಕಾರವಾಗಿರುವಂತಹ ಪ್ರಶ್ನೆ, 4 ರೀತಿ. ಇದೆಲ್ಲವೂ ಇದು ಮೊಮ್ಮಗ ಅಂದ್ಕೊಳ್ಳಿ, ಮಗ, ಅಪ್ಪ, ತಾತ ಅಂತ ಅಂದ್ಕೊಳ್ಳಿ. 4 ತಲೆಮಾರು ವ್ಯತ್ಯಾಸಗಳು ಎಷ್ಟಿದೆಯೋ ಆ ರೀತಿ. ಒಂದು ಉದಾಹರಣೆಗೆ ಮತ್ತೊಂದು ಹೇಳಬೇಕಂದ್ರೆ, ಸಣ್ಣದು ಅಂದರೆ ಒಂದು ಬಾವಿ ಅಂತ ಅಂದ್ಕೊಳ್ಳಿ. ಇದು ಬಾವಿ ಸಣ್ಣದು. ಮಧ್ಯಮ ಗಾತ್ರದ್ದು ಅದನ್ನು ನಾವು ಕೆರೆ ಅಂತ ತಿಳ್ಕೊಳ್ಬಹುದು. ದೊಡ್ಡದು ನದಿ, ಬೃಹದಾಕಾರವಾಗಿರೋದು ಸಮುದ್ರ. ಉದಾಹರಣೆಗೆ ನಿಮಗೆ ಕಲ್ಪಿಸ್ಕೊಳ್ಳೋದಕ್ಕೆ ಬಹಳ ಈಸಿ ಆಗುತ್ತೆ. ಆದ್ದರಿಂದ ಈಗ ನಿನ್ನ ಹೆಸರೇನು? ನನ್ನ ಹೆಸರು Chitta Chethana Bramha. ಇದು ಸಣ್ಣದು. ಮಧ್ಯಮ ಗಾತ್ರದ್ದು, ನೀನು ಎಷ್ಟು ಸಂಪಾದನೆ ಮಾಡ್ತೀಯ ಅಂತ ತಿಂಗಳಿಗೆ ಕೇಳಿದ್ರೆ ಎಲ್ಲರಿಗೂ ಸ್ವಲ್ಪ ಹಿಂದು ಮುಂದೆ ನೋಡ್ತಾರೆ, ಮುಜುಗರ ಮಾಡ್ತಾರೆ. ಯಾಕೆಂದರೆ ಯಾಕಪ್ಪ ಇವನು ನಮ್ಮ ಸಂಪಾದನೆ ಕೇಳ್ತಾವನೆ ಅನ್ನೋ ರೀತಿ ಒಂದು ಸ್ವಲ್ಪ ಇರುಸು ಮುರುಸು ಉಂಟಾಗುತ್ತೆ. ಇದು ಮಧ್ಯಮ ಗಾತ್ರದ್ದು. ಇನ್ನು ದೊಡ್ಡ ಪ್ರಶ್ನೆ, ಉದಾಹರಣೆಗೆ ಯಾರೋ ಒಬ್ಬ ಮಧ್ಯವಯಸ್ಕ, 50 ವರ್ಷ, ಮದುವೆಯಾಗಿ 2 ಮಕ್ಕಳಿದೆ. ಸುಮ್ಮನೆ ಜನರಲ್ಲಾಗಿ ಸ್ನೇಹಿತ, ನಾನು ಕೂಡ ಕ್ಲೋಸ್ ಫ್ರೆಂಡ್, ಏನಪ್ಪ ನಿನಗೆ ಎಷ್ಟು ಅನೈತಿಕ ಸಂಬಂಧಗಳಿದ್ದಾವೆ ಅಂತ ಕೇಳಿದ್ರೆ ಆತ ಏನು ಹೇಳ್ತಾನೆ? ಆತ ಖಂಡಿತವಾಗ್ಲೂ ಉತ್ತರವನ್ನು ಕೊಡೋದಿಲ್ಲ. ಯಾಕೆಂದರೆ ಅದು ತೀರಾ ವೈಯಕ್ತಿಕ. ಆತನಿಗೆ ನಾನು ಕೇಳುವಂತಹ ಪ್ರಶ್ನೆ ದೊಡ್ಡ ಪ್ರಶ್ನೆ. ಇನ್ನು ಬೃಹದಾಕಾರವಾಗಿರುವಂತಹ ಪ್ರಶ್ನೆಗಳು ಯಾವುದೋ ಒಂದು ಉದಾಹರಣೆಗೆ, ನೀನು ಇದುವರೆಗೂ ಎಷ್ಟು ಜನ ಹುಡುಗಿರನ್ನ ಲವ್ ಮಾಡಿದ್ಯಾ, ಮಾನಸಿಕವಾಗಿ ಅಥವಾ ದೈಹಿಕವಾಗಿ? ಮನಸ್ಸು ಬಿಚ್ಚಿ ಹೇಳು ಅಂದರೆ ಕೆಲವರು ನಿಜ ಹೇಳ್ತಾರೆ, ಕೆಲವರು ಸುಳ್ಳು ಹೇಳ್ತಾರೆ. ಎಲ್ಲರಿಗೂ ನಿಜ ಹೇಳೋದಿಲ್ಲ, ಕೆಲವ್ರಿಗೆ ಮಾತ್ರ ಈ ನಿಜಗಳನ್ನು ತಿಳಿಸ್ತಾರೆ. ಆದ್ದರಿಂದ ಈ 4 ಪ್ರಶ್ನೆಗಳಿಗೆ ಉತ್ತರಗಳು ಬೇರೆ ಬೇರೆ ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣಗಳ ಮೇಲೆ ನಿಮಗೆ ಸೂಕ್ತವಾಗಿ ಸಿಗುತ್ತೋ ಹೊರತು ಖಂಡಿತವಾಗ್ಲೂ ಸಿಗೋದಿಲ್ಲ. ಅಂದರೆ ಇದೆಲ್ಲವೂ ಕೂಡ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಅದೇ ರೀತಿ ನಿಮಗೆ ನಾನು ಹೇಳೋದು, ಪೂರ್ವಜನ್ಮ ಅದನ್ನು ಕಟ್ಕೊಂಡು ಏನಾಗಬೇಕು ನಿಮಗೆ, ಯಾತಕ್ಕೋಸ್ಕರ ಪೂರ್ವಜನ್ಮ ಬೇಕು ನಿಮಗೆ?
ಮೊದಲನೇ ಪ್ರಶ್ನೆ. ಎರಡನೇದು, ಒಬ್ಬ ಬಡವ, ಅವನಿಗೆ ತಿನ್ನೋದಕ್ಕೂ ಊಟ ಇಲ್ಲ, ಬಹಳ ಬಹಳ ತಿನ್ನೋದಕ್ಕೋಸ್ಕರ ಕಷ್ಟಪಡ್ತಾ ಇರ್ತಾನೆ. ಹಾಕೊಳ್ಳೋದಕ್ಕೆ ಮೈ ತುಂಬ ಬಟ್ಟೆ ಇಲ್ಲ, ಹರಿದೋಗಿರೋ ಬಟ್ಟೆಗಳನ್ನು ಹಾಕ್ಕೊಂಡಿದ್ದಾನೆ. ನೆಲೆ ಒರೆಸೋದಕ್ಕೆ ಸೂರಿಲ್ಲ, ರಾತ್ರಿ ಹೊತ್ತು ಮಲಗೋದಕ್ಕೆ ಮಳೆ ಬಂದರೆ ಬಿಸಿಲು ಬಂದರೆ ತಡೆಯೋಕ್ಕಾಗೋದಿಲ್ಲ, ಸೋರ್ತದೆ. ಈ ರೀತಿ ಇರಬೇಕಾದ್ರೆ ಅವನು ಕಾರ್ ಬಗ್ಗೆ ಕನಸು ಕಾಣ್ತಾ ಇರ್ತಾನೆ. ನಾನು ಕಾರ್ ತೊಗೊಂಡು ಪ್ರಪಂಚ ಎಲ್ಲ ಸುತ್ತಾಕೊಂಬರ್ತೀನಿ, ಬೆನ್ಸ್ ಕಾರ್, ಮರ್ಸಿಡೀಸ್ ಬೆನ್ಸಲ್ಲಿ, ರೋಲ್ಸ್ ರಾಯ್ ಕಾರಲ್ಲಿ. ಸೊ ಅವನು ಏರೋಪ್ಲೇನಲ್ಲಿ ಬಗ್ಗೆ ಓಡಾಡುವಂತಹ ಕನಸು ಕಾಣ್ತಾ ಇರ್ತಾನೆ. ಇದು ಸೂಕ್ತವಾದದ್ದ? ಖಂಡಿತವಾಗ್ಲೂ ಕನಸು ಕಾಣೋದು ತಪ್ಪಲ್ಲ, ಆದರೆ ಆ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಪರಿಶ್ರಮ ಪಡಬೇಕು. ಎಲ್ಲ ಹಂತಗಳನ್ನು ನಾವು ದಾಟಿಕೊಂಡು ಅಂತಿಮವಾದಲ್ಲಿ ಆ ಒಂದು ಘಟ್ಟಕ್ಕೆ ಹೋಗಬೇಕು. ಆದರೆ ತಿನ್ನೋದಕ್ಕೆ ಊಟ ಇಲ್ಲ, ಮಲಗೋದಕ್ಕೆ ನೆಲೆ ಇಲ್ಲ, ಹಾಕೊಳ್ಳೋದಕ್ಕೆ ಬಟ್ಟೆ ಇಲ್ಲ, ಆದರೂ ಕೂಡ ಆ ರೀತಿ ಕನಸು ಕಾಣ. ಇದನ್ನು ತಿರುಕನ ಕನಸು ಅಂತ ಅತ್ಯದ್ಭುತವಾದ ಪುಸ್ತಕ ಇದೆ, ತುಂಬ ಚೆನ್ನಾಗಿದೆ, ಅದನ್ನು ಓದಿ ಎಲ್ಲರೂ, ತಿರುಕನ ಕನಸು ಅಂತ. ಈ ರೀತಿ ಕನಸು ಕಾಣೋದ್ರಿಂದ ಏನು ಪ್ರಯೋಜನ ಇಲ್ಲ, ಆ ಕನಸನ್ನು ನನಸು ಮಾಡಿಕೊಳ್ಬೇಕು. ಅದೇ ರೀತಿ ನೀವು ಕೇಳುವಂತಹ ಕೆಲವೊಂದು ದೊಡ್ಡ ದೊಡ್ಡ ಪ್ರಶ್ನೆಗಳಿಗೆ ನಾನು ಒಂದು ನಿಮಿಷದಲ್ಲೋ ಅಥವಾ ಒಂದು 10 ನಿಮಿಷದಲ್ಲೋ ಖಂಡಿತವಾಗಲೂ ಉತ್ತರ ಕೊಡೋದಕ್ಕೆ ಸಾಧ್ಯವಿಲ್ಲ. ಇದು ಬೃಹದಾಕಾರವಾಗಿರುವಂತಹ ಪ್ರಶ್ನೆ. ಇದನ್ನು ನೀವು ಹಂತ ಹಂತವಾಗಿ ಖಂಡಿತವಾಗ್ಲೂ ತಿಳ್ಕೊಳ್ಬಹುದು. ಈ ಜ್ಞಾನ ಸಮೃದ್ಧಿ ಯೋಗ ಬೇಸಿಕ್ ಕ್ಲಾಸ್ 21 ದಿನ ಇದೆ. ಅದನ್ನು ನೀವೆಲ್ಲರೂ ಕೂಡ 21 ಅಧ್ಯಯನಗಳನ್ನು ಒಳಗೊಂಡಿದೆ. ಅದನ್ನು ಕಲಿತ ನಂತರ ಅಡ್ವಾನ್ಸ್ ಕ್ಲಾಸ್ ಜೀವನ ಸಮೃದ್ಧಿ ಯೋಗ ಅಂತ, ಇದಾದ ಮೇಲೆ ಮಾಸ್ಟರ್ ಕ್ಲಾಸ್ ಆತ್ಮ ಸಮೃದ್ಧಿ ಯೋಗ. ಈ ಮೂರು ಹಂತಗಳನ್ನು ನೀವು ತಿಳ್ಕೊಂಡ ನಂತರ ಖಂಡಿತವಾಗಲೂ ನಿಮಗೆ ಹುಟ್ಟಿನಿಂದ ಸಾವಿನವರೆಗೂ, ಹುಟ್ಟುವ ಮುಂಚೆ ಸಾವಿನ ನಂತರ ಯಾವುದೇ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಉಳಿಯೋದಕ್ಕೆ ಸಾಧ್ಯವಿಲ್ಲ. ಎಲ್ಲ ಪ್ರಶ್ನೆಗಳು ಹಂತ ಹಂತವಾಗಿ ಉತ್ತರಗಳು ಸಿಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಸಣ್ಣ ಮಗುವಿಗೆ, ಒಂದು 5 ವರ್ಷ 6 ವರ್ಷ ಮಗುಗೆ ನಾವು ಪ್ರೀತಿ ಕಾಮದ ಬಗ್ಗೆ ಏನಾದರೂ ಹೇಳಿಕೊಟ್ರೆ ಅಥವಾ ಕೇಳಿದ್ರೆ ಆ ಮಗು ಏನನ್ನ ಉತ್ತರ ಕೊಡುತ್ತೆ? ಖಂಡಿತವಾಗ್ಲೂ ಆಗೋದಿಲ್ಲ. ಅದು ಯೌವನಕ್ಕೆ ಬಂದ ನಂತರ, ಅಂದರೆ ಋತುಮತಿ ಆದ ಮೇಲೆ ಹೆಣ್ಣಿಗೆ ಎಲ್ಲ ಹಾರ್ಮೋನ್ಸ್ ಬದಲಾವಣೆಗಳಿಂದ ಆಕೆಗೆ ಕೆಲವೊಂದು ಪ್ರೇಮದ ವಿಚಾರಗಳು ದೈಹಿಕವಾಗಿ ನಿಸರ್ಗದತ್ತವಾಗಿ ನೈಜವಾಗಿ ಬಂದ್ಬಿಡುತ್ತೆ. ಆಗ ಆಕೆಗೆ ಹೇಳಿದ್ರೆ ಎಲ್ಲವೂ ಕೂಡ ಅರ್ಥವಾಗುತ್ತೆ. ಅದೇ ರೀತಿ ನೀವು ಆಲೋಚನೆ ಮಾಡುತ್ತಿರುವಂತಹ ರೀತಿ ನೀತಿ, ಬದುಕುವಂತಹ ರೀತಿ ನೀತಿ ಇದೆಯಲ್ಲ, ಇದು ನೀವು ಒಂದು ಬೇರೆ ಆಯಾಮದಲ್ಲಿದ್ದೀರ. ಇನ್ನೊಂದು ಆಯಾಮದ ಪ್ರಶ್ನೆಗಳನ್ನು ಕೇಳಿದಾಗ ಇದನ್ನು ನೀವು ಡೈಜೆಸ್ಟ್ ಮಾಡ್ಕೊಳ್ಳೋ ಸ್ಥಿತಿಲಿ ಇರೋದಿಲ್ಲ. ನೀವು ಈ ಆಯಾಮದಿಂದ ಇನ್ನೊಂದು ಆಯಾಮಕ್ಕೆ ಬಂದಾಗ, ಅಲ್ಲಿಂದ ಮತ್ತೊಂದು ಆಯಾಮಕ್ಕೆ ಹೋದಾಗ ಎಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೋಚರವಾಗುತ್ತೆ. ಆದರೆ ಒಂದೇ ಸಲ ನಾನು 4ನೇ 5ನೇ ಆಯಾಮದಲ್ಲಿ ಏನಿದೆ 0 ಆಯಾಮದಿಂದ ತಿಳ್ಕೊಂಡ್ಬಿಡ್ತೇನೆ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಕೆಲವೊಂದನ್ನು ಒಂದೇ ಒಂದು ಮಾತಲ್ಲಿ ಹೇಳ್ಬಿಡು. ನಿನ್ನ ಹೆಸರೇನು? ನನ್ನ ಹೆಸರು ಚೇತನ್, ಮುಗಿದೋಯ್ತು.
What is mind? Mind ಇದನ್ನು ನಾವು ಒಂದು ಪದದಲ್ಲಿ ಉತ್ತರ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಇದಕ್ಕೆ ವಾಕ್ಯಗಳನ್ನು ಜೋಡಣೆ ಮಾಡಬೇಕು. ಸೊ ನೀನು ಬಾಲ್ಯದಿಂದ ಇಲ್ಲಿವರೆಗೂ ಏನೇನು ಕೆಲಸ ಮಾಡಿದ್ಯಾ, ಇದನ್ನು ನಾನು ಒಂದು ವಾಕ್ಯದಲ್ಲಿ ಉತ್ತರ ಹೇಳಕ್ಕೆ ಸಾಧ್ಯವಾಗುತ್ತಾ? ಖಂಡಿತವಾಗ್ಲಾಗೋದಿಲ್ಲ. ಇದಕ್ಕೆ ವಿವರಣೆ ಕೊಡಬೇಕು. ಅದೇ ರೀತಿ ನಿನ್ನ ಹುಟ್ಟಿನಿಂದ ಸಾವಿನವರೆಗೂ ಜೀವನ ಚರಿತ್ರೆ, ಮಹಾತ್ಮ ಗಾಂಧಿ ಹುಟ್ಟಿನಿಂದ ಸಾವಿನವರೆಗೂ ಆತನ ಜೀವನ ಚರಿತ್ರೆಯನ್ನು ನಾವು ಓದಿದಾಗ ಇದು ಸಂಕ್ಷಿಪ್ತವಾದಂತಹ ಮಾಹಿತಿ ಅಂತ ಕರೀತಾರೆ. ಸೊ ಈಗ ನೀವು ಹೇಳಿ ಯಾವ ಪ್ರಶ್ನೆಗೆ ನಾನು ಯಾವ್ಯಾವ ರೀತಿ ಉತ್ತರಗಳನ್ನು ಕೊಡಬೇಕು ಅಂತ. ಆದ್ದರಿಂದ ಎಲ್ಲರಿಗೂ ಅದು ಪೂರ್ವಜನ್ಮದ ಅವಶ್ಯಕತೆ ಇಲ್ಲ. ಅದನ್ನು ತಿಳ್ಕೊಂಡು ಈ ಜನ್ಮವನ್ನು ಹಾಳು ಮಾಡಿಕೊಂಡಂಥವ್ರು ಎಷ್ಟೋ ಜನ. ಕೆಲವರಿಗೆ ಮಾತ್ರ ಕೇವಲ ಬೆರಳೆಣಿಕೆಯಷ್ಟು, ಆಲ್ಮೋಸ್ಟ್ ನಿಮಗೆ ಒಂದು 80-20 ಪ್ರಿನ್ಸಿಪಾಲ್ ಪ್ರಕಾರ 20% ಅಷ್ಟು ಜನಗಳಿಗೆ ಪೂರ್ವಜನ್ಮಗಳನ್ನು ತಿಳ್ಕೊಂಡು ಈ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಬಹುದು. ಇನ್ನು ಮಿಕ್ಕದವ್ರಿಗೆ ಅದನ್ನು ತಿಳ್ಕೊಂಡಷ್ಟು ಅವ್ರು ಇನ್ನಷ್ಟು ಅಧ್ವಾನಗೊಳ್ತಾರೆ, ಇನ್ನೂ ಅವನತಿ ಕಡೆ ಸಾಕ್ತಾರೆ. ಅವರ ಈಗಿನ ಸ್ಥಿತಿಗತಿಗಿಂತ ಮತ್ತು ಪಾತಾಳಕ್ಕೆ ಇಳಿತಾರೆ ಹೊರತು ಖಂಡಿತವಾಗಲೂ ಅದನ್ನು ತಿಳ್ಕೊಂಡು ಉಪಯೋಗ ಇಲ್ಲ. ಆದರೆ ಎಲ್ರಿಗೂ ಏನೋ ಒಂದು ಕುತೂಹಲ, ನಾನು ಏನಾಗಿರ್ಬೋದು ಏನಾಗಿರ್ಬೋದು ಅಂತ. ಖಂಡಿತವಾಗಲೂ ಆ ರೀತಿ ಆಗೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಿಜವಾಗ್ಲೂ ನಿಮಗೇನಾದರೂ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಜ್ಞಾನ ಸಮೃದ್ಧಿ ಯೋಗಕ್ಕೆ ಬನ್ನಿ. ಅದು ಬಂದ ನಂತರ ಆ ಬೇಸಿಕ್ ಕ್ಲಾಸ್ ಆದ ನಂತರ ಅಡ್ವಾನ್ಸ್ ಕ್ಲಾಸಲ್ಲಿ ನಿಮಗೆ ಈ ಗತಜನ್ಮದ್ದು ಪೂರ್ವಜನ್ಮದ್ದು ಎಲ್ಲವನ್ನ ಸಂಕ್ಷಿಪ್ತವಾಗಿ ಹೇಳೋ ಪ್ರಯತ್ನ ಮಾಡ್ತೀನಿ. ಆಗ ನಾನು ಹೇಳೋದೆಲ್ಲವೂ ನಿಮ್ಗೆ ಅರ್ಥ ಆಗುತ್ತೆ. ಈಗ ನಿಮಗೆ ಹೇಳಿದ್ರೆ ಅದು ಸಂಪೂರ್ಣವಾಗಿ ಅರ್ಥ ಆಗೋದು ಬಹಳ ಬಹಳ ಕಷ್ಟ. ಒಬ್ಬೊಬ್ಬರ ಆಸಕ್ತಿ ಮತ್ತು ಕುತೂಹಲ, ತಿಳಿದುಕೊಳ್ಳುವಂತಹ ಕೆಪಾಸಿಟಿ, ಅರ್ಥ ಮಾಡಿಕೊಳ್ಳುವಂತಹ ಕೆಪಾಸಿಟಿ ಬೇರೆ ಬೇರೆಯೇ ಇರೋದ್ರಿಂದ ಅದು ಎಲ್ಲರಿಗೂ ಕೂಡ ಅರ್ಥ ಆಗೋದಿಲ್ಲ, ಎಲ್ಲರಿಗೂ ಅನ್ವಯವಾಗೋದಿಲ್ಲ, ಎಲ್ಲರಿಗೂ ಬೇಕಾಗೂ ಇಲ್ಲ. ಆದ್ದರಿಂದ ದಯಮಾಡಿ ಆ ರೀತಿ ಗತಜನ್ಮ ಪೂರ್ವಜನ್ಮ ಇದನ್ನೆಲ್ಲ ಬಿಟ್ಟುಬಿಡಿ. ಅದು ಅನಾವಶ್ಯಕ. ಅದು ನಿಜಾನೂ ಆಗಿರಬಹುದು, ಸುಳ್ಳು ಆಗಿರಬಹುದು. ಅದನ್ನು ನಾವು ಎಷ್ಟು ಆಳವಾಗಿ ಅಧ್ಯಯನ ಮಾಡ್ತಾ ಹೋಗ್ತೀರಿ, ಇದಕ್ಕೆ ಸಮಯ ವ್ಯಯ ಆಗುತ್ತೆ ಹೊರತು ನಿಮ್ಮ ಶಕ್ತಿ ಚೈತನ್ಯ ವ್ಯಯ ಆಗುತ್ತೆ, ಬುದ್ಧಿ ಜ್ಞಾನ ವ್ಯಯ ಆಗುತ್ತೆ ಹೊರತು ಖಂಡಿತವಾಗಲೂ ಅದನ್ನು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಎಲ್ಲ ಒಂದೊಂದು ಅಲ್ಪ ಸ್ವಲ್ಪ ಸುಳಿವುಗಳು ನಿಮಗೆ ಸಿಗಬಹುದು. ಆದ್ದರಿಂದ ಈ ಹುಚ್ಚನ್ನು ಬಿಟ್ಟು ಈಗ ಹುಟ್ಟಿದಿರಲ್ವ, ಮನುಷ್ಯನ ಜನ್ಮ ಬಹಳ ಬಹಳ ಪುಣ್ಯವಂತರಿಗೆ, ಭಾಗ್ಯವಂತರಿಗೆ, ಅದೃಷ್ಟವಂತರಿಗೆ ಮಾತ್ರ ಸಿಗುವಂಥದ್ದು. ಆದರೆ ಸಿಕ್ಕಿರೋ ಜನ್ಮವನ್ನು ಹೇಗೆ ನಾವು ಸಾರ್ಥಕ ಮಾಡಿಕೊಳ್ಬೇಕು, ಹೇಗೆ ನಾವು ಇದನ್ನು ಸದುಪಯೋಗ ಪಡ್ಕೊಳ್ಬೇಕು, ಇದ್ರ ಬಗ್ಗೆ ನಾವು ಗಮನ ಕೊಡಬೇಕೆ ಹೊರತು ಗತ ಜನ್ಮದ ತಿಳ್ಕೊಂಡು ಏನು ಮಾಡ್ತೀರಾ, ಮುಂದಿನ ಜನ್ಮದ ತಿಳ್ಕೊಂಡು ಏನು ಮಾಡ್ತೀರಾ, ಖಂಡಿತವಾಗ್ಲೂ ಅದು ಯಾವುದು ಕೆಲಸಕ್ಕೆ ಬರೋದಿಲ್ಲ. ನಿಮ್ಮೆಲ್ಲರಿಗೂ ಒಂದು ಹಾಸ್ಯ ಪ್ರಸಂಗವನ್ನು ಹೇಳ್ತೀನಿ. ಒಬ್ಬ ವ್ಯಕ್ತಿ ಶ್ರೀಮಂತ, ಸಿಕ್ಕಾಪಟ್ಟೆ ದುಡ್ದಿರ್ತಾನೆ. ಝೀರೋ ಬಡಸ್ತನದಲ್ಲಿ ಹುಟ್ಟಿ ಅವನು ಸಾಯಬೇಕಾದ್ರೆ ಸಾವಿರಾರು ಕೋಟಿಗಳನ್ನು ಮಾಡಿಬಿಟ್ಟಿರ್ತಾನೆ.
ಮಾಡಿದಾಗ ಇನ್ನೇನು ಸಾಯೋ ಕಾಲ ಬಂತು. ಆ ಸಾಯೋ ಕಾಲದಲ್ಲಿ ಏನು ಮಾಡೋದು ಏನು ಮಾಡೋದು, ನಾನು ಸತ್ತೋಗ್ಬಿಡ್ತೀನಿ, ಇಷ್ಟೆಲ್ಲ ದುಡ್ದಿದ್ದೀನಿ, ಅದಕ್ಕೆ ನನಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ಆ ಡೆತ್ ಬೆಡ್ಡಲ್ಲೇ ಕುಂತ್ಕೊಂಡು ಯೋಚನೆ ಮಾಡ್ತಾನೆ ಇರ್ತಾನೆ, ಮಾಡ್ತಾನೆ ಇರ್ತಾನೆ. ಅವನಿಗೇನೋ ಒಂದು ಐಡಿಯಾ ಉಳಿಯುತ್ತೆ. ಆ ಕೆಲವೊಬ್ಬರು ಜ್ಯೋತಿಷಿಗಳನ್ನು ಕರೀತಾರೆ, ಒಂದು 4-5 ಜನ ಸ್ಪೆಷಲಿಸ್ಟ್ ಅವರು, ಎಕ್ಸ್ಪರ್ಟ್, ಅವರವ್ರ ವೃತ್ತಿರಂಗದಲ್ಲಿ ಅವರು ತುಂಬ ಫೇಮಸ್ ಆಗಿರುವಂಥ ಜ್ಯೋತಿಷಿಗಳನ್ನು ಕರೀತಾನೆ. ಕರೆದ್ಬಿಟ್ಟು ಆತನ ಜನ್ಮ ಜಾತಕವನ್ನು ತೋರಿಸಿ, ನೋಡಪ್ಪ ಈ ನನ್ನ ಜಾತಕ ಹೇಗಿದೆ ಅಂತ ನೋಡಿ, ಎಲ್ಲರಿಗೂ ಫೀಸ್ ಕೊಡ್ತಾನೆ, ಕೈ ತುಂಬ ಅವ್ರು ಕೇಳಿದಷ್ಟು ಕೊಡ್ತಾನೆ. ನನ್ನ ಜನ್ಮ ಜಾತಕವನ್ನು ನೋಡಿ ನಾನು ಮುಂದಿನ ಜನ್ಮದಲ್ಲಿ ಯಾವ ಸ್ಥಳದಲ್ಲಿ ನನಗೆ ಮರು ಹುಟ್ಟು ಸಿಗುತ್ತೆ ಅಂದರೆ ನಾನು ಜನ್ಮ ತಾಳ್ತೀನಿ, ದಯಮಾಡಿ ನನಗೆ ತಿಳಿಸಿ ಅಂತ. ಎಲ್ಲರೂ ಅಧ್ಯಯನ ಮಾಡಿ ಸ್ವಲ್ಪ ಸಮಯ ತಗೊಂಡು ಯಾರೋ ಒಬ್ಬರು ಅದರಲ್ಲಿ ಪರ್ಫೆಕ್ಟಾಗಿ ಹೇಳ್ತಾರೆ, ಅವನಿಗದು ಪರ್ಫೆಕ್ಟ್ ಅನಿಸುತ್ತೆ. ಅದಾದ ನಂತರ ಏನು ಮಾಡ್ತಾನೆ, ನಾನು ಇಲ್ಲಿಂದ ಸುಮಾರು ಒಂದು 300 ಕಿಲೋಮೀಟರ್ ದೂರದಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ನನ್ನ ಜನನ ಆಗುತ್ತೆ ಮುಂದೆ, ನಾನು ಈ ಜನ್ಮದಲ್ಲಿ ಸತ್ತ ನಂತರ ಮುಂದಿನ ಜನ್ಮದಲ್ಲಿ. ಆದ್ದರಿಂದ ಏನು ಮಾಡ್ತಾನೆ ಈತ, ಸಾಯೋದಕ್ಕಿಂತ ಮುಂಚೆ ಒಂದು ವಿಲ್ ಬರೀತಾನೆ. ನನ್ನ ಆಸ್ತಿಪಾಸ್ತಿಯಲ್ಲಿ ಸುಮಾರು 80 ಭಾಗ ಆ 300 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಊರಲ್ಲಿ ನನ್ನ ಜನನ ಆಗುತ್ತೆ, ಅವ್ರಿಗೆ ಆಸ್ತಿಪಾಸ್ತಿಯನ್ನು ದಾನವಾಗಿ ಬರೆದು ಬಿಡ್ತಾನೆ. ಬರೆದ್ಬಿಟ್ಟು ಅವನು ಸತ್ತೋಗ್ತಾನೆ. ಈಗ ಅವನು ಅವ್ರಿಗೆ ಬರೆದಿರೋದ್ರಿಂದ ನಿಜವಾಗ್ಲೂ ಅವ್ರ ಮನೇಲಿ ಇವನು ಜನನವಾಗುತ್ತಾ ಅಂದರೆ ಮನುಷ್ಯನಿಗೆ ಎಷ್ಟು ಸ್ವಾರ್ಥ ಇದೆ. ಈ ಜನ್ಮದಲ್ಲಿ ದುಡ್ದಿರೋದನ್ನ ಹೆಂಡತಿ ಮಕ್ಕಳಿಗೆ ಬಿಟ್ಟು ಹೋಗೋದು ಬಿಟ್ಟು ಮುಂದಿನ ಜನ್ಮದಲ್ಲೂ ಅವನು ಅದನ್ನ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ಆ ಜ್ಯೋತಿಷ್ಯ ಹೇಳ್ದ ಅಂತ ಹೇಳಿ ಆ ಜ್ಯೋತಿಷ್ಯದ ಪ್ರಕಾರ ಅವ್ರಿಗೆ ವಿಲ್ ಬರೆದು ಹೋಗ್ಬಿಡ್ತಾನೆ. ನಿಜವಾಗ್ಲೂ ಈಗ ಅವ್ರಿಗೆ ಮಕ್ಕಳಾಗ್ತದ? ಅಕಸ್ಮಾತ್ ಮಕ್ಕಳಾದ್ರೂ ಇವನೇ ಹುಟ್ಟಿರ್ತಾನ ಅಲ್ಲಿ, ಇವನಿಗೆ ಹೆಂಗ್ ಗೊತ್ತಾಗುತ್ತೆ ಹುಟ್ಟಿರ್ತಾನೆ ಅಂತ? ಈ ರೀತಿ ಹಲವಾರು ಜನ ಚಿತ್ರ ವಿಚಿತ್ರವಾಗಿ ಆಲೋಚನೆ ಮಾಡುವಂಥವ್ರು, ಚಿತ್ರ ವಿಚಿತ್ರವಾದ ಕಲ್ಪನೆಯಲ್ಲಿ ಬದುಕುವಂಥವ್ರು, ಭ್ರಮೆಯಲ್ಲಿ ಬದುಕುವಂಥವ್ರು. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ವಾಸ್ತವತೆಗೆ ಹೆಚ್ಚಿನ ಆದ್ಯತೆ ಮಾನ್ಯತೆಗಳನ್ನು ನೀಡಿ. ನೈಜತೆ, ನಿಸರ್ಗದತ್ತವಾಗಿ ನಾವು ಎಲ್ಲವನ್ನ ನೋಡಬೇಕು, ಅರ್ಥ ಮಾಡಿಕೊಳ್ಬೇಕು, ಅದರ ಜೊತೆಗೆ ಬದುಕಬೇಕು, ಹೆಜ್ಜೆಗಳನ್ನು ಹಾಕ್ತಾ ಹೋಗ್ಬೇಕು ಜೀವನವನ್ನು. ಅದು ಬಿಟ್ಬಿಟ್ಟು ಈ ರೀತಿ ಕಲ್ಪನೆಯಲ್ಲಿ ಭ್ರಮೆಯಲ್ಲಿ ಬದುಕೋದ್ರಿಂದ ಏನೂ ಪ್ರಯೋಜನ ಇಲ್ಲ. ದಯಮಾಡಿ ನೀವು ಕೇಳಿರುವಂತಹ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿಲ್ಲ ಅಂತ ಬೇಸರ ಮಾಡ್ಕೊಳ್ಬೇಡಿ. ಖಂಡಿತವಾಗಲೂ ಉತ್ತರ ಸಿಗುತ್ತೆ. ಹಂತಗಳು ಬೇರೆ ಬೇರೆ ಇದೆ. ಆ ಹಂತಕ್ಕೆ ನಿಮಗೆ ಬಂದಾಗ ಮಾತ್ರ ನನಗೆ ನೀವು ಅದನ್ನು ಎಲಿಜಿಬಲ್ ಇರ್ತೀರ ಹೊರತು ಸುಮ್ಮನೆ ಎಲ್ಲರಿಗೂ ಕೂಡ ಕನ್ಫ್ಯೂಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಆದ್ದರಿಂದ ನೀವು ಕೇಳುವಂತಹ ಪ್ರಶ್ನೆಗೆ ಉತ್ತರ ಬೇಕು ಅನ್ನೋರು ಖಂಡಿತವಾಗಲೂ ಜ್ಞಾನ ಸಮೃದ್ಧಿ ಯೋಗಕ್ಕೆ ಬನ್ನಿ. ಅಲ್ಲಿ ನಿಮಗೆ ಎಲ್ಲವೂ ಸಂಕ್ಷಿಪ್ತವಾಗಿ ತಿಳ್ಕೊಳ್ತಾ ಹೋಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.